800 ವರ್ಷಗಳ ಇತಿಹಾಸವಿರುವ ಮತ್ತು ದಕ್ಷಿಣದ ಕಾಶಿ ಎಂದು ಕರೆಯಲ್ಪಡುವ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಿಗೆ ಕಳಂಕ ತರುವ ವ್ಯವಸ್ಥಿತ ಹುನ್ನಾರ ನಡೆದಿದೆ. ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಬಾರದು. ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಹೆಸರಿಗೆ ಕಳಂಕ ತರುವ ಕೆಲಸ ಮಾಡಬಾರದು ಹಾಗೂ ಕೃತ್ಯದಲ್ಲಿ ಭಾಗಿಯಾದವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕೆಂದು ಧಾರವಾಡದಲ್ಲಿ ಹೋರಾಟ ನಡೆಯಿತು. ಧರ್ಮಸ್ಥಳ ಭಕ್ತಾಭಿಮಾನಿಗಳ ವೇದಿಕೆ ವತಿಯಿಂದ ಧಾರವಾಡದ ಕಲಾಭವನದಿಂದ ಸಾವಿರಾರು ಭಕ್ತರು ಮೌನ ರ್ಯಾಲಿ ಮುಖಾಂತರ ಧಾರವಾಡ ಜಿಲ್ಲಾಧಿಕಾರಿ ಕಚೇರಿಗೆ ಬಂದು ಗಿರೀಶ್ ಮಟ್ಟಣ್ಣವರ್, ಸಮೀರ್, ಮಹೇಶ್ ಶೆಟ್ಟಿ, ತಿಮ್ಮಾರೋಡಿ, ಟಿ ಜಯಂತ್ ಅವರ ವಿರುದ್ಧ ಆಕ್ರೋಶ ಹೊರಹಾಕಿದ್ದಲ್ಲದೆ ಅವರ ವಿರುದ್ಧ ಧಿಕ್ಕಾರ ಕೂಗಿದರು. ಧರ್ಮಸ್ಥಳದಲ್ಲಿ ಧರ್ಮ ನೆಲೆಸಿದೆ. ಹೆಗಡೆ ಅವರಿಂದ ಆದ ಸಾಮಾಜಿಕ ಕೆಲಸಗಳು ಇಡೀ ದೇಶಕ್ಕೆ ಗೊತ್ತು. ಹೀಗಿರುವಾಗ ಹಿಂದೂ ದೇವಾಲಯದ ಮೇಲೆ ವ್ಯವಸ್ಥಿತವಾಗಿ ದಾಳಿ ಮಾಡುವ ಕೆಲಸ ನಡೆದಿದೆ. ಎಸ್ಐಟಿ ತಂಡ ರಚಿಸಿದ್ದು ಸ್ವಾಗತಾರ್ಹ. ಅದರ ಮೂಲಕ ಸತ್ಯಾಂಶ ಹೊರಬರಲಿ. ಧರ್ಮಸ್ಥಳದ ಬಗ್ಗೆ ಮಾಡಲಾಗುತ್ತಿರುವ ಅಪಪ್ರಚಾರದ ವಿರುದ್ಧ ಪಕ್ಷಾತೀತವಾಗಿ ಈ ಹೋರಾಟ ನಡೆಯಿತು. ವೀರೇಂದ್ರ ಹೆಗ್ಗಡೆಯವರ ಹಾಗೂ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವವರ ವಿರುದ್ಧ ಶೀಘ್ರ ಕ್ರಮ ಕೈಗೊಳ್ಳಬೇಕು. ಇಲ್ಲದೇ ಹೋದರೆ ಈ ಹೋರಾಟ ರಾಜ್ಯ ಮಟ್ಟದಲ್ಲಿ ಹಬ್ಬಿ ಉಗ್ರ ಸ್ವರೂಪ ಪಡೆದುಕೊಳ್ಳುತ್ತದೆ ಎಂದು ಭಕ್ತರು ಎಚ್ಚರಿಸಿದರು.
ಕೊಡ್ತಾ ಇದ್ದೇವೆ. ನಾನು ಮನವಿ ಓದಿದ ನಂತರ ತಾವೆಲ್ಲ ಚಪ್ಪಾಳೆ ತಟ್ಟಬೇಕು. ಈಗ ಅಲ್ಲ, ಮನವಿ ಓದಿದ ನಂತರ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತವೃಂದದವರು ಧಾರವಾಡ ಜಿಲ್ಲೆ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯ, ಈ ದೇವಾಲಯದ ಮೇಲೆ ಮತ್ತು ಅದರ ಪೀಠಾಧಿಕಾರಿಯವರ ಮೇಲೆ ಇತ್ತೀಚಿನ ದಿನಗಳಲ್ಲಿ
ನಮಸ್ಕಾರಗಳು. ಇವತ್ತು ತಾವು ಎಲ್ಲರೂ ಏನು ತಮ್ಮ ಬೇಡಿಕೆ ಮತ್ತು ಮನವಿಯನ್ನು ಸಲ್ಲಿಸಿದಿರಿ, ಅದು ಖಂಡಿತವಾಗಿ ಸರ್ಕಾರದ ಗಮನಕ್ಕೆ ಹಾಗೂ ಸಂಬಂಧಪಟ್ಟ ಇಲಾಖೆಯ ಗಮನಕ್ಕೆ ತುರ್ತಾಗಿ ಸಲ್ಲಿಸುವ ವ್ಯವಸ್ಥೆಯನ್ನು ಜಿಲ್ಲಾಡಳಿತ ವತಿಯಿಂದ ಮಾಡ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ಕೊಳ್ತೀನಿ. ಧನ್ಯವಾದ.
ಪೂಜ್ಯ ಕಾವಂದರು, ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಕಳೆದ 57 ವರ್ಷಗಳಿಂದ ಧರ್ಮದ ರಕ್ಷಣೆಯನ್ನು ಮಾಡುವುದಷ್ಟೇ ಅಲ್ಲ, ಬಡವರ, ದೀನ ದಲಿತರ ಕಣ್ಣೀರನ್ನು ಒರೆಸುವಂತ ಕೆಲಸ ಮಾಡ್ತಾ ಇರುವಂತ ಪರಮ ಪೂಜ್ಯರ ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳು ಕಳೆದ 4-5 ವರ್ಷಗಳಿಂದ ಬಹಳ ಜೋರಾಗಿ ಅವರು ಮಾಡ್ತಾ ಇದ್ದಾರೆ. ಅವರನ್ನು ಯಾಕೆ ಅರೆಸ್ಟ್ ಮಾಡಿಲ್ಲ, ಅವರ ಬಗ್ಗೆ ಯಾಕೆ ಎನ್ಕ್ವೈರಿ ಮಾಡ್ತಾ ಇಲ್ಲ, ಮತ್ತೆ ಇವರ ಮೂಲ ಯಾವುದು, ಇವರಿಗೆ ಹಣ ಯಾರು ಕೊಡ್ತಾ ಇದ್ದಾರೆ, ಇವರ ಉದ್ದೇಶ ಏನು, ಇದು ನಮಗೆ ಗೊತ್ತಾಗಬೇಕಾಗಿದೆ. ಇವತ್ತು ಧರ್ಮಸ್ಥಳ ಅಂದರೆ ಧರ್ಮಕ್ಷೇತ್ರ, ಅದು ಲಕ್ಷಾನು ಕೋಟಿ ಗಟ್ಟಲೆ ಭಕ್ತರು ಹೊಂದಿರುವಂಥ ಈ ಒಂದು ದೇವಸ್ಥಾನದಲ್ಲಿ ಈ ರೀತಿ ಘಟನೆಯಾಗಿ ಪೂಜ್ಯರ ಮನಸ್ಸಿಗೆ ಘಾಸಿಯಾಗೋ ರೀತಿಯಲ್ಲಿ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇರೋದು ನಾವು ಖಂಡಿಸ್ತೇವೆ. ಕೂಡಲೇ ಅವರನ್ನು ಅರೆಸ್ಟ್ ಮಾಡಬೇಕು, ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು. ಅದೇ ರೀತಿ SITಯಲ್ಲಿ ಈಗೇನು ಅನಾಮಿಕ ಇವತ್ತು ಬಂದು ಎಲ್ಲ ಜಾಗವನ್ನು ತೋರಿಸ್ತಾ ಇದ್ದಾನೆ. ಅವನು ಯಾಕೆ ಮುಖ ಮುಚ್ಕೊಂಡಿದ್ದಾನೆ, ಅವನ ಮುಖ ತೆಗಿಲಿ, ಹೊರಗೆ ಬರಲಿ, ಅವನು ಏನನ್ನೋದು ಜನರಿಗೆ ಗೊತ್ತಾಗಬೇಕು. ಮತ್ತು ಅವನಿಗೆ ಕೈಗೆ ಬೇಡಿ ಹಾಕಬೇಕು. ಅವನು ಹೇಳ್ತಾ ಇದ್ದಾನೆ ಅವನು ಕೂಡ ಅಪರಾಧಿ, ನಾನು ತಂದು ಇಲ್ಲಿ ಊತಿದ್ದೀನಿ ಅಂತನಂದ್ರೆ is an culprit. ಅವನಿಗೆ ಜುಡಿಷಿಯರಿ ಅರೆಸ್ಟ್ ಆಗಬೇಕು ಅವನು. ಅದನ್ನು ಬಿಟ್ಟು ಅವ ಸಾಯಂಕಾಲ ಅವ್ನು ಫ್ರೀ ಬಿಡ್ತಾರೆ, ಅವ್ನಿಗೆ ಯಾರ್ಯಾರೋ ಫೀಡ್ಬ್ಯಾಕ್ಗಳನ್ನು ಮಾಡ್ತಾ ಇದ್ದಾರೆ, ಮರುದಿವಸ ಬೆಳಿಗ್ಗೆ ಬಂದು ಏನೇನೋ ಹೇಳಿಕೆಗಳನ್ನು ನೀಡ್ತಾ ಇದ್ದಾನೆ. ಆದ್ದರಿಂದ ಕೂಡಲೇ ಅವನಿಗೆ ಜುಡಿಷಿಯರಿ ಅರೆಸ್ಟ್ ಆಗಬೇಕು. ಅದೇ ರೀತಿ ಪೂಜ್ಯರ ಬಗ್ಗೆ ಯಾರು ತಪ್ಪು ಸಂದೇಶವನ್ನು ನೀಡ್ತಾ ಇದ್ದಾರೆ, ಜನರಲ್ಲಿ ಇವತ್ತು ವಿದ್ರಿಕ್ತನೆಯನ್ನು ಇವತ್ತು ಉಂಟು ಮಾಡ್ತಾ ಇದ್ದಾರೆ, ಅವರನ್ನು ಕೂಡ ಅರೆಸ್ಟ್ ಮಾಡಬೇಕು ಅಂತ ತಮ್ಮ ಮೂಲಕ ನಾನು ಹೇಳೋದಕ್ಕೆ ಬಯಸ್ತೇನೆ.
ಭಕ್ತಿಯ ಎಲ್ಲ ಭಕ್ತರ ವೇದಿಕೆಯ ಮುಖಾಂತರ ಧರ್ಮಸ್ಥಳ ಕ್ಷೇತ್ರಕ್ಕೆ ಮತ್ತು ರೂವಾರಿಗಳಾದಂತಹ ಪೂಜ್ಯರಾದ ಕಾವಂದರಾದಂತಹ ಶ್ರೀ ವೀರೇಂದ್ರ ಹೆಗಡೆಜಿಯವರ ಒಂದು ಅವರಿಗೆ ಏನಂದ್ರೆ ಮುಜುಗರ ತರುವಂತ ಅವಳ ಹೇಳನ ಕಾರ್ಯಗಳಿಗೆ ನಾವೆಲ್ಲ ಧಿಕ್ಕಾರವನ್ನ ಮತ್ತು ದಿಟ್ಟ ಹೋರಾಟವನ್ನ ನಡೆಸ್ತಾ ಇದ್ದೇವೆ. ಇವತ್ತು ಧಾರವಾಡದಲ್ಲಿ ಈ ಒಂದು ಹೋರಾಟ ಶುರುವಾಗಿದೆ. ಇನ್ನು ನಾಳೆಯಿಂದ ಸುಮಾರು 7-8 ಜಿಲ್ಲೆಯಲ್ಲಿ ಈ ಭಕ್ತಿ ವೃಂದದಿಂದ ಎಲ್ಲಾ ಕಡೆ ಹೋರಾಟವನ್ನ ಶುರು ಮಾಡ್ತಾ ಇದ್ದೇವೆ. ಇವತ್ತಿನ ದಿವಸದೊಳಗ ಈ SIT ತನಿಖೆ ನಡೀತಾ ಇರುವುದು ಎಡಪಂಕ್ತಿಗಳ ಹುನ್ನಾರದಿಂದ SIT ತನಿಖೆ ನಡೀತಾ ಇದೆ. ಸರ್ಕಾರ ಏನು ಎಡಪಂಥಿಗಳ ಅವರು ಏನಂದ್ರ ಒತ್ತಾಯಕ್ಕೆ ಒಳಗಾಗಿ ಈ ಏನಂದ್ರ SIT team ಅನ್ನ ತನಿಖೆ ನಡೆಸ್ತಾ ಇದೆ. ಏನು ಒಂದು ಮುಸುಕು ಮುಚ್ಕೊಂಡ ಏನ ಅನಾಮಿ ಬಂದು ಇದನ್ನ ಹೇಳಿಕೆಯನ್ನ ಕೊಡ್ತಾ ಇದ್ದಾನ, ಇದು ಅವನು ಎಲ್ಲಿ ಅಂದ್ರೆ ಅವನೇನ್ ಬಂಧಿಸ್ಬೇಕಾಗಿತ್ತು ಅಥವಾ ಅವನವನ್ನ ಎನ್ಕ್ವೈರಿ ಮಾಡ್ಬೇಕಾಗಿತ್ತು. ಅವನವನ್ನ ಫ್ರೀಯಾಗಿ ಅಡ್ಡಾಡ್ಲಿಕ್ಕೆ ಬಿಟ್ಟು ಇದನ್ನ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅವಳು ಹೇಳಕಾರಕ್ಕೆ ಏನಂದ್ರ ಮುಜುಗರ ತರುವಂತದ್ದು. ಯಾಕಂದ್ರ ಧರ್ಮಸ್ಥಳ ಕ್ಷೇತ್ರ ಅಂದ್ರ ಅದು ಜಾಗೃತ ಸ್ಥಳ ಅದು, ಮತ್ತು ಅಂದ್ರೆ ಏನಂದ್ರ ಶಕ್ತಿ ಕೇಂದ್ರವಾಗಿರುವಂತದ್ದು. ಈ ಒಂದು ಜಾಗೃತ ಸ್ಥಳಕ್ಕೆ ಏನಂದ್ರೆ ಮುಜುಗರ ತರುವಂತ ಎಲ್ಲ ಭಕ್ತರಿಗೆ ಮನಸ್ಸಿಗೆ ನೋವಾಗುವಂತ ಹೇಳಿಕೆಗಳನ್ನ ಎಲ್ಲರೂ ಕೊಡ್ತಾ ಇದ್ದಾರೆ. ಇದು ಆಗಬಾರದು ಅನ್ನೋದು ನಮಗ ಒಂದು ಮನವಿ. ಮತ್ತು ಇದೇ ರೀತಿ ಸರ್ಕಾರದವರು ಈ ಅನಾಮಿಕಗಳನ್ನ ಅವ್ರನ್ನ ಬೆನ್ನ ಹತ್ತಿ ನಮ್ಮ ಹಿಂದೂ ಧರ್ಮದಗಳ ಕ್ಷೇತ್ರಗಳಿಗೆ ಇದು ಮುಜುಗರ ತರುವಂತದ್ದು ಮಾಡಿದ್ರೆ ನಾಳೆ ನಮ್ ಇಲ್ಲೇ ಏನಂದ್ರೆ ನುಗ್ಗಿಕೆರೆ ದೇವಸ್ಥಾನಗಳನ್ನು ಬಿಡುದಿಲ್ಲ ಇವತ್ತಿನ ದೇವಸ್ಥಾನೊಳಗ. ಯಾಕಂದ್ರೆ ಈಗ ಏನದ ತಿರುಪತಿ ಆಯ್ತು, ಆಮೇಲೆ ನಾಳೆ ಶಿರಡಿ ಅದ, ಆಮೇಲೆ ಏನಂದ್ರ ಮಂತ್ರಾಲಯ ಅದ. ಹಿಂಗ ನಮ್ ಹಿಂದೂ ಧರ್ಮಗಳಿಗೆ ಬೆನ್ನತ್ತಿದ್ರೆ ನಾವು ಹಿಂದೂ ಧರ್ಮಗಳನ್ನ ಗುಡಿಗಳು ಎಲ್ಲಿ ಇದ್ದು ಅಂತ ಹುಡುಕುವಂತ ಪರಿಸ್ಥಿತಿ ಬರ್ತದೆ ಏನೋ ಅಂತ. ಈ ಚರ್ಚೆ ಏನು SIT ಟೀಮ್ಗಳನ್ನ ಏನು ಒಂದು ಏನಂದ್ರ ತಪ್ಪು ದಾರಿ ಹಿಡಿದು ಹೋಗ್ತಾ ಇದೆ. ಅದಕ್ಕೆ ನಾವು ಟೀಮ್ಗಳನ್ನ ನಾವು SI ಟೀಮ್ಗಳಿಗೆ ತನಿಖೆಗಳಿಗೆ ಸ್ವಾಗತ ಮಾಡ್ತೀವಿ. ಯಾರು ತಪ್ಪಿಸ್ತದಾರು ಶಿಕ್ಷೆ ಆಗ್ಲಿ. ಆದ್ರ ಧಾರ್ಮಿಕ ಕ್ಷೇತ್ರ ಆಗಿರುವಂತ, ಜಾಗೃತ ಸ್ಥಳ ಆಗಿರುವಂತ ಧರ್ಮಸ್ಥಳ ಕ್ಷೇತ್ರಕ್ಕೆ ಯಾವುದು ಒಂದು ಅವಹೇಳನಕಾರಿಗಳನ್ನ ನೀಡಕೂಡದು ಮತ್ತು ಪೂಜ್ಯರಿಗೆ ಏನು ಮನ ನೋಯಿಸುವಂತ ಕೆಲಸ ಆಗಬಾರದು ಅನ್ನೋದು ನಮ್ಮ ಮನವರಿಕೆ. ಮತ್ತು ಇದೇ ರೀತಿ ಮುಂದುವರೆದ್ರ ಇವತ್ತು ಏನಂದ್ರ ಬೆಂಗಳೂರಿನಲ್ಲಿ ಸದನ ನಡೀತಾ ಇದೆ, ಅದು ಚರ್ಚೆ ಆಗಬೇಕು ಅನ್ನೋದನ್ನ ನಮ್ದು ಏನಂದ್ರೆ ಇವತ್ತಿನ ಬೇಡಿಕೆ. ಮತ್ತು ಇದೇ ರೀತಿ ಮುಂದುವರೆದ್ರೆ ನಮ್ದು ಬೆಂಗಳೂರು ತನನು ಫ್ರೀಡಂ ಪಾರ್ಕ್ ನಲ್ಲಿ ವಿಧಾನಸೌಧವರೆಗೂ ನಮ್ದು ಹೋರಾಟ ಮುಂದುವರಿತದ ಅಂತ ಹೇಳಿ ಎಲ್ಲ ಭಕ್ತ ವೃಂದರ ವೇದಿಕೆ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.